ನಮ್ಮ ತಂದೆ ನಾವು ನೋಡಕ್ ಬಂದಿದ್ವಿ ಆರ್ ಗಂಟೆಗೆ ಬಂದಿದೀವಿ ಈಗ ಸೆಕ್ಯೂರಿಟಿ ಇವರು ಪಂಚ ಹಾಕೊಂಡವ್ರೆ ನಾವ್ ಅಲೋ ಮಾಡಲ್ಲ ಅಂತ ನೀವ್ ಪಂಚ ಹಾಕೊಂಡವ್ರನ್ನ ಬಿಡಲ್ಲ ಅಂತ ಹೇಳ್ತಿದ್ರಲ್ಲ ಹೇಳಿ ಈಗ ಪಂಚ ಬಿಡಲ್ಲ ಅಲ್ಲ ಅದೇ ವಿಡಿಯೋ ಹೇಳಿ ನೀವು ಪಂಚ ಹಾಕೊಂಡಿರೋ ಮಾಡಿಲ್ಲ ಅಂದ್ರೆ ಹೆಂಗೆ ಕರ್ಕೊಂಡು ಹೋಗೋದು ಒಳಗಡೆ ಅಲ್ಲೇ ಸೆಕ್ಯೂರಿಟಿ ಕೇಳಿದ್ರೆ ಅವನ ಇಲ್ಲ ಸರ್ ನಮ್ಗೆ ಅಲೋ ಮಾಡಲ್ಲ ನಮಗೆ ರೂಲ್ಸ್ ಇದೆ ರೂಲ್ಸ್ ಅವ್ರ ನೀವು ಹೋಗಿ ಕೇಳ್ಕೊಳ್ಳಿ ಅಂತ ನಾವ್ ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವ್ರು ಮೀಡಿಯಾದ ಅಂತಂದ್ರೆ ನೀವೇನ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ ನಾವು ಈಗ ಎಷ್ಟು ಬಂದಿದ್ದೀವಿ ನಾನು ಆರ್ ಗಂಟೆಗೆ ಬಂದಿದ್ದು ಆರು ಗಂಟೆಗೆ ಬಂದಿದ್ದು ಆರು ಒಳಗಡೆ ಹೋಗ್ತಾ ಇದ್ದೆ ಬಿಟ್ಟಿಲ್ಲ ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು ನಮ್ಗೆ ಅಲೋ ಇಲ್ಲ ಸರ್ ನಾವ್ ಅಲೋ ಮಾಡಕ್ಕಾಗಲ್ಲ ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವ್ ಅಲೋ ಮಾಡಲ್ಲ ಯಾವ್ದೇ ಕಾರಣಕ್ಕೂ ಅಲೋ ಮಾಡಲ್ಲ ಅವ್ರು ಪಂಚಾಕ ಪಂಚಾಕ ಅಂತ ಅಲೋ ಮಾಡಲ್ಲ ಅಂತಂದ್ರೆ ಹೇಳಿದ್ರು ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ ಸರ್ ಹೇಳಿ ಸರ್ ನೀವು ಏನಾಯ್ತು ಸರ್ ನೀವ್ಗೆ ಬಂದ್ರಲ್ಲ ಮಾಲೀಕ ಎಂಜೆ ಹಾಕಿ ಬಂದ್ರೆ ಒಳಗೆ ಬಿಡಂಗಿಲ್ಲ ಅಂತ ಅಂದ್ರೆ ಪ್ಯಾಟ್ ಹಾಕಿ ಬರ್ಬೇಕು ಇದನ್ನ ಹಾಕಿ ಬರ್ಬೇಕು ದೂರದಿಂದ ಬಂದಿ ನಾವು ಹೆಂಗ್ ಪಂಚಿ ಹಾಕಿ ಬರೋದಪ್ಪ ಇದನ್ನ ಪಂಚಿ ಬಿಟ್ಟು ಬರೋದಕ್ಕಿಂದ ನಾವ್ ಹಳ್ಳಿ ಮಂದಿ ಹ್ಮ್ ಅಂದ್ರೆ ಅವ್ರ ಇಲ್ರಿ ನಮಗೆ ಇದಾಕತಿ ಅದಾಕತಿ ಯಾವ್ದಣ್ಣ ಮಾಲೀಕ You, you it, right.